ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಭೀಮ್ ಆರ್ಮಿ ವತಿಯಿಂದ ಮೀಸಲಾತಿ ಉಳಿವಿಗಾಗಿ ಭಾರತ್ ಬಂದ್ಗೆ ಕರೆ. ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಮುಂದಾಳತ್ವದಲ್ಲಿ ಭಾರತದ ಸಂವಿಧಾನದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳು ಮತ್ತು ಇತರ ಹಿಂದುಳಿದ ವರ್ಗಗಳ ಸಂವಿಧಾನದ ಮುನ್ನೂರ ನಲವತ್ತನೇ ವಿಧಿಯ ಅಧೀನದಲ್ಲಿ ಧಾರಾ ಹದಿನೈದು ನಾಲ್ಕು ಮತ್ತು ಹದಿನಾರು ನಾಲ್ಕರಲ್ಲಿ ಸ್ಪಷ್ಟವಾಗಿ ಸಾಮಾಜಿಕ ಮತ್ತು ಆರ್ಥಿಕವಾಗಿ ದುರ್ಬಲ ವ್ಯಕ್ತಿಗಳಿಗಾಗಿ ಮೀಸಲಾತಿಯ ಪ್ರಾವಧಾನಿಕ ಮಾಡಲಾಗಿದೆ. ಮೀಸಲಾತಿ ವ್ಯವಸ್ಥೆಯಡಿ ಹದಿನೈದು ಶೇಕಡ ಪರಿಶಿಷ್ಟ ಜಾತಿ ಮತ್ತು ಏಳು ಪಾಯಿಂಟ್ ಐದು ಶೇಕಡ ಪರಿಶಿಷ್ಟ ಪಂಗಡಗಳಿಗೆ ಮತ್ತು ಇಪ್ಪತ್ತೇಳು ಶೇಕಡ ಇತರ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿಯನ್ನ ಮಂಜೂರು ಮಾಡಲಾಗಿದೆ. ಆದರೆ ಈ ವರ್ಗಗಳ ಶಿಕ್ಷಣ ಮತ್ತು ಸರ್ಕಾರಿ ಉದ್ಯೋಗಗಳಲ್ಲಿ ಮೀಸಲಾತಿಯ ಸಮಗ್ರ ಅನುಷ್ಠಾನವನ್ನ ಇವತ್ತಿನವರೆಗೂ ಕೈಗೊಳ್ಳಲಾಗ್ತಿಲ್ಲ. ಈ ವಿಚಾರವಾಗಿ ಮೀಸಲಾತಿ ಉಳಿವಿಗಾಗಿ ಭಾರತ್ ಬಂದ್ ಕರೆಯನ್ನ ಭೀಮ್ ಆರ್ಮಿ ವತಿಯಿಂದ ನಡೆಸಲಾಗ್ತಿದೆ.
ಆತ್ಮೀಯ ಬಂಧುಗಳೇ, ಇವತ್ತು ಇಪ್ಪತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಭಾರತದಲ್ಲಿ ಆಲ್ಮೋಸ್ಟ್ ಎಲ್ಲ ರಾಜ್ಯಗಳಲ್ಲಿ ಇವತ್ತು ತುಂಬಾ ವಿಜೃಂಭಣೆಯಾಗಿ ನಡೀತಾ ಇದೆ bharat bandh ಒಂದು ಹೋರಾಟ. ಕರ್ನಾಟಕದಲ್ಲಿ ಸಾಮೂಹಿಕವಾಗಿ ನಾವು ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ಹೇಳೋದಾದ ಹೇಳೋದಾದ ಏನಂತ ಹೇಳಿದ್ರೆ, ಭಾರತದಲ್ಲಿ ಹಲವಾರು ಸಮಸ್ಯೆಗಳಿದಾವೆ. ಮೀಸಲಾತಿಯನ್ನು ಸಮರ್ಪಕವಾಗಿ ಇಲ್ಲಿಯವರೆಗೂ ಜಾರಿಗೆ ಆಗಿಲ್ಲ. ಆ ಮೀಸಲಾತಿಯನ್ನು ಸಮರ್ಪಕವಾಗಿ ಜಾರಿ ಆಗ್ಬೇಕು. ಆ ಒಂದು ನಿಟ್ಟಿನಲ್ಲಿ ನಮ್ಮ ಹೋರಾಟವನ್ನು ಇವತ್ತು ನಡೀತಾ ಇದೆ. ಜೊತೆಗೆ ಈ ಕ್ರಿಮಿಲೇಯರ್ ಅನ್ನ ಮೇಲೆ ತಿಳ್ರಿ, ಕ್ರಿಮಿಲೇಯರ್ ಅನ್ನ ತೆಗಿ, ಕ್ರಿಮಿಲೇಯರ್ ಅಲ್ಲಿ Bhim army ಜಿಂದಾಬಾದ್, Bhim army ಜಿಂದಾಬಾದ್, ಜಿಂದಾಬಾದ್.
Bhim army, Bhim army, Bhim army. भाई चंद्रशेखर भाई तुम आगे बढ़ो, चंद्रशेखर भाई तुम आगे बढ़ो, विनय रतन सिंह जी तुम आगे बढ़ो।
ಹಮ್ ತುಮಾರೆ ಸಾಥ್ ಹೈ, ಹಮ್ ತುಮಾರೆ ಸಾಥ್ ಹೈ, ಹಮ್ ತುಮಾರೆ ಸಾಥ್ ಹೈ, ಜಿಂದಾಬಾದ್.
भीम आर्मी ऐरों की ना गैरों की, भीम आर्मी शेरों की, ऐरों की ना गैरों की।
ಬಟ್ ಇವತ್ ನೋಡಿ, ಇವತ್ತು ಅಂಬೇಡ್ಕರ್ ಅಭಿವೃದ್ಧಿ ನಿಗಮಕ್ಕೆ ಹೋದ್ರೆ ಅಲ್ಲಿ ಕೇಳಿದ್ರೆ ಸರ್ ನಮ್ಗೆ ವರ್ಷಕ್ಕೆ ನೂರ ಇಪ್ಪತ್ತು ಕೋಟಿ ಕೊಡ್ತಾರೆ, ಅದರಲ್ಲಿ ಅರವತ್ತು ಕೋಟಿ ಸ್ಯಾಲ್ರಿಗೆ ಹೋಗುತ್ತೆ, ಇನ್ನು ಅರವತ್ತು ಕೋಟಿ ಒಂದು ತಾಲೂಕಾಗೂ ಒಂದು ಕಾರ್ ಕೊಡ್ತಾರಂತೆ. ಮತ್ತೆ ತಾಲೂಕದಲ್ಲಿ ಒಂದೂವರೆ ಲಕ್ಷ ಜನಸಂಖ್ಯೆ ಇದೆ. ಸೊ ಇವರು ಇವತ್ತು ಗೌರ್ಮೆಂಟು ಮೂವತ್ತೆಂಟು ಸಾವಿರ ಕೋಟಿ ಇಟ್ಟಿದೀವಿ ಅಂತಾರೆ, ಇಲ್ಲಿ ಸೆಂಟ್ರಲ್ ಅಲ್ಲಿ ಇಪ್ಪತ್ತಾರು ಸಾವಿರ ಕೋಟಿ ಇಟ್ಟಿದ್ದೀನಿ ಅಂತಾರೆ. ಸೆಂಟ್ರಲ್ ಅವರು ಕೂಡ ಇವತ್ತು ನಮ್ಗೆ ಮೂಗಿಗೆ ತುಪ್ಪ ಹಚ್ಚುವಂತ ಕೆಲಸ ಮಾಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ನಲ್ವತ್ತೆಂಟು ಲಕ್ಷ ಕೋಟಿ ಬಜೆಟ್ ಇದೆ. ನಲ್ವತ್ತೆಂಟು ಪಾಯಿಂಟ್ ಇಪ್ಪತ್ತು ಲಕ್ಷ ಕೋಟಿ ಬಜೆಟ್ ಅಲ್ಲಿ ನಮಗೆ ಬರ್ಬೇಕಾಗಿದ್ದು ಮಿನಿಮಮ್ ಹನ್ನೆರಡೂವರೆ ಸಾವಿರ ಕೋಟಿ, ಹನ್ನೆರಡು ಸಾವಿರ ಕೋಟಿ ಬರ್ಬೇಕಾಗಿತ್ತು. ಆದ್ರೆ ಇವತ್ತು ಕೇವಲ ಇಪ್ಪತ್ತಾರು ಸಾವಿರ ಕೋಟಿ ಕೊಟ್ಟಿದ್ದಾರೆ. ಇದರಿಂದ ದಲಿತರ ಉದ್ಧಾರ ಆಗೋದೇ ಇಲ್ಲ. ದಲಿತರ ಉದ್ಧಾರ ಆಗ್ಬೇಕಂದ್ರೆ ಇದನ್ನ ಸಮರ್ಪಕವಾಗಿ ಜಾರಿಗೆ ಆಗ್ಬೇಕಂತ ಹೇಳ್ಬಿಟ್ಟು ನಮ್ಮ ಒಂದು ಬೇಡಿಕೆ ಇದೆ. ಜೊತೆಗೆ ಕೇಂದ್ರ ಸರ್ಕಾರ ಏನ್ ಮಾಡಿದೆ, ನಲ್ವತ್ತೈದು ಜನಗಳನ್ನ ಲ್ಯಾಟ್ರಲ್ ಎಂಟ್ರಿ ಮೂಲಕ U P S C exam ಬರೀದೇನೆ direct ಆಗಿ ಅವರನ್ನ ನೇಮಕ ಮಾಡಲು ಹೊರಟಿದೆ.
ಇಂದ bharat bandh ಎಲ್ಲ ರಾಜ್ಯಗಳಲ್ಲಿ ಯಶಸ್ವಿಯಾಗಿ ಬಹಳ ಆ, ಸಮರ್ಪಕವಾಗಿ ಇವತ್ತು ಜಾರಿ ಆಗ್ತಾ ಇದೆ. ಕಾರಣ ಏನಂತ ಅಂತ ಹೇಳಿದ್ರೆ, ಅಲ್ಲಿಯ ಜನಗಳು ರೋಸಿ ಹೋಗಿದ್ದಾರೆ. ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಜನಗಳು ಅಷ್ಟೊಂದು ಅವೇರ್ನೆಸ್ ಆಗಿಲ್ಲ, ಅದರಿಂದ ಅಷ್ಟೊಂದು ಆ, ಸಮರ್ಪಕವಾಗಿ ಜಾರಿ ಆಗಿಲ್ಲ. ಆದರೂ ಕೂಡ ನಮ್ಮ ಎಲ್ಲ ಜಿಲ್ಲೆಗಳಲ್ಲಿ ಭೀಮ್ ಆರ್ಮಿ ಸಂಘಟನೆಯಿಂದ ಪ್ರತಿ ಜಿಲ್ಲೆಗಳಲ್ಲಿ ಸಾಮೂಹಿಕವಾಗಿ ಹೋರಾಟ ಮಾಡಿ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಪತ್ರವನ್ನು ನಾವು ಸಲ್ಲಿಸ್ತಾ ಇದ್ದೀವಿ. ವಿಷಯಗಳೇನಪ್ಪಾ ಅಂತ ಹೇಳಿದ್ರೆ, ಮುಖ್ಯವಾಗಿ ಏನ ಈ ಮೀಸಲಾತಿ ಇದೆ, ಅದನ್ನ ಇವತ್ತವರೆಗೂ ದಲಿತ, ಅಲ್ಪಸಂಖ್ಯಾತ, ಹಿಂದುಳಿದವರಿಗೆ ಇವತ್ತು ಸಮರ್ಪಕವಾಗಿ ಹಂಚಿಕೆ ಆಗಿಲ್ಲ, ಒಂದನೇದು. ಎರಡನೇದು, ಜಾತಿ ಗಣತಿಯನ್ನ ನಾವು ಮಾಡಬೇಕು ರಾಷ್ಟ್ರ ಮಟ್ಟದಲ್ಲಿ ಅಂತ ನಮ್ದು ಒತ್ತಾಯ ಇದೆ. ಜೊತೆಗೆ ಇವತ್ತು ಕೇಂದ್ರ ಸರ್ಕಾರ ಏನ್ ಮಾಡಿದೆ ಅಂತ ಹೇಳಿದ್ರೆ, ತಮಗೆ ಬೇಕಾದ ಒಬ್- ವ್ಯ- ವ್ಯಕ್ತಿಗಳನ್ನ ರೋಸ್ಟರ್ ಫಾಲೋ ಮಾಡದೆ ಅದರಲ್ಲಿ ಯಾವುದೇ ಮೀಸಲಾತಿಯನ್ನು ತಗೊಂಡ್ ಬಂದಿಲ್ಲ. ತಗೊಂಡ್ ಬರ್ದೇನೆ ಅಂತವ್ರನ್ನ ಅಲ್ಲಿ ಎಸ್ ಸಿಗಳಿಲ್ಲ, ಎಸ್ ಟಿಗಳಿಲ್ಲ, ಒ ಬಿ ಸಿಗಳಿಲ್ಲ, ಅವ್ರಿಗೆ ಬೇಕಾದವ್ರನ್ನ ಡೈರೆಕ್ಟ್ ಲ್ಯಾಟ್ರಲ್ ಎಂಟ್ರಿ ಮೂಲಕ ಜಾಯಿಂಟ್ ಸೆಕ್ರೆಟರಿ ಪೋಸ್ಟ್ಗಳನ್ನ ಕೇಂದ್ರ ಸರ್ಕಾರದಲ್ಲಿ I A S exam ಬರೀದೆ, U P S C exam ಬರೀದೆ ಅವ್ರನ್ನ ನೇಮಕಾತಿ ಮಾಡ್ಕೊಂತ ಇದೆ. ಇದನ್ನ ನಾವು ವಿರೋಧಿಸ್ತೀವಿ. ಯಾಕಂತ ಹೇಳಿದ್ರೆ, ಇದಕ್ಕಿಂತ ಮುಂಚೆನೂ ಎರಡು ಸಾರಿ ನೀವು ಮಾಡಿದಿರಿ, ಆವಾಗೂ ಕೂಡ ಯಾವುದೇ ಒಂದು ಮೀಸಲಾತಿಯನ್ನ ನೀವು ಪಾಲಿಸಿಲ್ಲ. ಇವತ್ತು ಕೂಡ ಅದೇ ತರ ಮಾಡಿದ್ರೆ ಇವತ್ತು ನಮ್ಮ ಜನಗಳಿಗೆ ಇವತ್ತು ಅನ್ಯಾಯ ಆಗುತ್ತೆ. ಅದನ್ನ ನಾವು ವಿರೋಧಿಸಿ ಈ ಹೋರಾಟವನ್ನು ಇವತ್ತು ನಾವು ಮಾಡ್ತಾ ಇದ್ದೀವಿ.
ಸರ್, bharat bandh ಅಂದರೆ ಏನು ಸರ್? bharat bandh ಅಂದರೆ ಯಾವ ರೀತಿಯಲ್ಲಿ ಮಾಡ್ತಾ ಇದ್ದೀರಾ bharat bandh?
ಯಾವತ್ತು ಏನು? bharat bandh ಅಂದ್ರೆ ನೋಡಿ, ಇವತ್ತು ಕೇವಲ ಭೀಮ್ ಆರ್ಮಿ ಸಂಘಟನೆಯವರಿಗೆ ಇದನ್ನ ಸಂಬಂಧಿಸಿಲ್ಲ. ಇದು ಎಲ್ಲಾ ಜನತೆಗೆ, ಇವತ್ತು ಭಾರತದಲ್ಲಿರೋ ಎಲ್ಲಾ ಜನತೆಗೆ ಇದನ್ನ ಅಪ್ಲಿಕೇಬಲ್ ಆಗುತ್ತೆ. ಈಗ ಮೀಸಲಾತಿ ಅಂದ್ಮೇಲೆ ನಾನು ಒಬ್ಬನೇ ತಗೊಳಲ್ಲ, ಭಾರತದಲ್ಲಿ ಎಲ್ಲಾರು ಇದ್ದಾರೆ. ಎಸ್ ಸಿಗಳಿದ್ದಾರೆ, ಎಸ್ ಟಿಗಳಿದ್ದಾರೆ, ಒ ಬಿ ಸಿಗಳಿದ್ದಾರೆ. ಅವ್ರುಗಳೆಲ್ಲರೂ ಬಂದು ಇದನ್ನ ಆ ಹೋರಾಟಕ್ಕೆ ನಿಂತ್ಕೊಂಡ್ರೆ ಇವತ್ತು ಅವ್ರಿಗೂ ಮೀಸಲಾತಿ ನೋಡಿ, ಇವತ್ತು ಬಿಸ್ನೆಸ್ ಅಲ್ಲಿ ಆಗ್ಬಾರ್ದು, ಇವತ್ತು ಆ ಶಿಕ್ಷಣದಲ್ಲಾಗಿರ್ಬೋದು, ಆ ಮತ್ತೆ ಔದ್ಯೋಗಿಕ ಯಾವುದೇ ವಿಚಾರದಲ್ಲೂ ಕೂಡ ಅದು ಮೀಸಲಾತಿಯನ್ನು ಬರುತ್ತೆ.
ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.